ಈ ವಿಡಿಯೋಲಿ ನಾನು ನಿಮಗೆ ತುಂಬ ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಸಖತ್ ಪ್ರೌಡ್ ಫೀಲ್ ಮಾಡ್ತೀರಾ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ, ಪೂರ್ತಿ ನೋಡಿ, ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ ಆಯಿತಾ. ಅದಕ್ಕಿಂತ ಮುಂಚೆ ಅಭಿಮಾನಿಯೊಬ್ಬರು ಒಂದು ಲೆಟ್ರು ಬರ್ತಿದ್ದಾರೆ ಆಯಿತಾ. ಅದೇನು ಅಂತ ನಾನು ಹೇಳ್ಬಿಡ್ತೀನಿ. ರಜನಿಯವರೇ, ತುಂಬ ಪ್ರೀತಿಯಿಂದ ತುಂಬ ಎಮೋಷನಿಂದ ಬರ್ತಿದ್ದೀನಿ, ದಯವಿಟ್ಟು ವಿಡಿಯೋ ಮಾಡಿ ಅಂತ. ತರುಣ್ ಸುಧೀರ್ ಸರ್ ಹಾಗೂ ರಾಕ್ಲೈನ್ ವೆಂಕಟೇಶ್ ಸರ್ ಅವರಿಗೆ ಒಬ್ಬ ಕನ್ನಡಿಗನಾಗಿ ನಿಮಗೆ ತಿಳಿಸುವುದೇನೆಂದರೆ, ಕಾಟೇರ ಚಿತ್ರವು ಒಂದು ಅತ್ಯಮೂಲ್ಯವಾದ ಕನ್ನಡಿಗರ ಹೆಮ್ಮೆಯ ಚಿತ್ರವಾಗಿ ಮುನ್ನುಗ್ತಾ ಇದೆ. ಕಾಟೇರ ಚಿತ್ರವು ಎಲ್ಲ ತರಹದ ಭಾವನೆಗಳನ್ನು ಒಳಗೊಂಡಿದೆ. ರೈತರ ಪರವಾಗಿ ಹೋರಾಡಿರೋ ಒಬ್ಬ ವೀರನ ಕಥೆ ಇದೆ. ಜಾತಿ ಮತಗಳ ನಡುವೆ ಪ್ರೀತಿಯನ್ನು ಕಳೆದುಕೊಂಡಿರೋ ಪ್ರೀತಿಯ ಕಥೆ ಇದೆ. ಎಲ್ಲಕ್ಕಿಂತ ಮಾನವ ಜಾತಿ ಶ್ರೇಷ್ಠ ಎಂಬ ಸಂದೇಶವಿದೆ. ಆದರೆ ಬೇಸರದ ಸಂಗತಿ ಏನೆಂದರೆ, ಇಂತಹ ಶಕ್ತಿಯುತವಾದ ಕಥೆ ಇದ್ದರೂ ಮೂವಿಯನ್ನು ದೊಡ್ಡ ಮಟ್ಟದಲ್ಲಿ ತಲುಪಿಸುವಲ್ಲಿ ಸೋಲುತ್ತಿದ್ದಾರೆ. ಆದಷ್ಟು ಬೇಗ ಈ ಕಾಟೇರ ಚಿತ್ರವನ್ನು ಎಲ್ಲ ಭಾಷೆಗಳಲ್ಲೂ ಬಿಡುಗಡೆ ಮಾಡಿ. ಏನಂತೀರ ಅಭಿಮಾನಿಗಳೇ? ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಆಯಿತಾ. ಇವಾಗ ಎರಡನೇ ಸುದ್ದಿ ಏನು ಅಂದರೆ, ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ತುಮಕೂರು ಜಿಲ್ಲಾ ತೂಗುದೀಪ ದರ್ಶನ್ ಅಭಿಮಾನಿಗಳ ಸಂಘದವರು ದರ್ಶನ್ ಅವರು ಇದುವರೆಗೂ ಅಭಿನಯಿಸಿರುವಂತಹ 55 ಚಿತ್ರದ ಭಾವಚಿತ್ರಗಳನ್ನು ತೆಗೆದುಕೊಂಡು ವಿಶೇಷವಾಗಿ ಒಂದು ಹಾರವನ್ನು ಮಾಡಿಸಿ ಕಾಟೇರ ಕಟೌಟ್ಗೆ ಕಾಟೇರ ರಿಲೀಸ್ ದಿನ ಹಾಕಿರುವಂತಹದ್ದು. ನಿಜವಾಗ್ಲೂ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಏನು ಎಮೋಷನ್ ನೋಡಿ, ಅರಿಶಿನ ಮತ್ತು ಕುಂಕುಮ ಎರಡು ಬಣ್ಣದಲ್ಲಿ ಈ ಹಾರವನ್ನು ಮಾಡಿ ಹಾಕ್ಸಿದ್ದಾರೆ. ಈ ಹಾರ ನೋಡಿ ನಿಮಗೂ ಖುಷಿಯಾಗಿದೆ. ಕಮೆಂಟ್ ಬಾಕ್ಸಲ್ಲಿ ಅವ್ರಿಗೇನಾದ್ರು ಕಮೆಂಟ್ ಮಾಡಿ, ಅವರು ಖುಷಿ ಪಡ್ತಾರೆ. ಈಗ ನೋಡ್ತಾ ಇದ್ದೀರಲ್ಲ, ಇದು ಬಂದು ಕಡೂರು ದರ್ಶನ್ ಅವರ ಅಭಿಮಾನಿಗಳು ವಿಶೇಷವಾಗಿ ಏನೋ ಮಾಡಿದ್ದಾರೆ. ಏನು ಅಂದರೆ, 11ನೇ ವಾರ್ಡ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ ಅಂತ ಹೇಳಿ ಒಂದು ರಸ್ತೆಗೆ ಹೆಸರನ್ನು ಇಟ್ಟಿದ್ದಾರೆ. ದರ್ಶನ್ ಅವ್ರದ್ದು ಕಾಟೇರ ಮೂವಿ ರಿಲೀಸ್ ಆಯ್ತಲ್ಲ, ಅದ್ರ ಪ್ರಯುಕ್ತ ಅದನ್ನು ನೀವು ನೋಡ್ತಾ ಇದ್ದೀರಾ. ಅಷ್ಟೇ ಅಲ್ಲ, ಅದೇ ದಿನ ಬಂದಂಥ ಅಭಿಮಾನಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಹೇಗಿಟ್ಟಿದ್ದಾರೆ ಅಂತ ಆ ಬೋರ್ಡೆಲ್ಲ ನಿಮಗೆ ತೋರಿಸ್ತಾ ಇದ್ದಾರೆ. ಖುಷಿಯಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನು ಅನಿಸ್ತು ಅದನ್ನು ಹೇಳಿ. ಈಗ ನೋಡ್ತಾ ಇದ್ದೀರಲ್ಲ, ಇವ್ರು ಬಂದು ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಅಭಿಮಾನಿಗಳ ಸಂಘ ಕೇಂದ್ರ ಸಮಿತಿಯ ರಾಜ್ಯಾಧ್ಯಕ್ಷರಾದಂತಹ ಗೋವಿಂದ ರಾಜು ಅವ್ರದ್ದು ಹುಟ್ಟಿದಬ್ಬ. ಸೊ ನೀವೇನಾದರೂ ನನಗೆ ಕೇಳ್ತಾ ಇರ್ತೀರ, ಅಕ್ಕ ದರ್ಶನ್ ಅವ್ರನ್ನ ಹೆಂಗೆ ಮೀಟ್ ಮಾಡೋದು ಮೇಡಮ್, ದರ್ಶನ್ ಅವ್ರು ಎಲ್ಲಿ ಸಿಗ್ತಾರೆ ಮೀಟ್ ಮಾಡಿಸಿ ಅದು ಇದು ಅಂತ. ಇವ್ರನ್ನ ಕರೆಕ್ಟಾಗಿ ನೋಡ್ಕೊಬಿಡಿ ಆಯಿತಾ. ಪೇಟ ಎಲ್ಲ ಹಾಕಿದ್ದಾರೆ, ರಾಜನ್ ಥರ ಮಾಡಿದ್ದಾರೆ. ಇವ್ರನ್ನ ಇಟ್ಕೊಳ್ಳಿ ನೀವು ದರ್ಶನ್ ಅವ್ರನ್ನ ಮೀಟ್ ಮಾಡಬೇಕು ಅಂದರೆ. ದೇವರಾಣೆ ನನಗಂತೂ ಅವ್ರ ಪರಿಚಯ ಇಲ್ಲ, ನನಗಂತೂ ಗೊತ್ತಿಲ್ಲ. ಪರಿಚಯ ಇಲ್ಲ ಅಂದರೆ ನ್ಯೂಸ್ ಮಾಡ್ಬೋದು, ಆದರೆ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಮೀಟ್ ಮಾಡಿಸಿ ಆ ಥರ ಎಲ್ಲ ನಮಗೆ ಗೊತ್ತಿಲ್ಲ ಆಯಿತಾ. ಇವ್ರನ್ನ ಸರಿಯಾಗಿ ನೋಡ್ಕೊಳ್ಳಿ, ಅವ್ರದ್ದು ಹುಟ್ಟಿದಬ್ಬ ಇದೆ. ಸೊ ಇವರೆಲ್ಲರೂ ಕೂಡ ಬೇರೆ ಬೇರೆ ಡಿಸ್ಟಿಕ್ ಅಧ್ಯಕ್ಷರಿರ್ಬೋದು ಅಥವಾ ಸುತ್ತಮುತ್ತ ಅವರ ಸ್ನೇಹಿತರಿರ್ಬೋದು, ದರ್ಶನ್ ಅವರ ಅಭಿಮಾನಿಗಳಿರ್ಬೋದು, ಅವರೆಲ್ಲರೂ ಕೂಡ ಇವ್ರಿಗೆ ಆಯಸ್ಸು, ಆರೋಗ್ಯ, ಸಂತೋಷ, ಸುಖ ಎಲ್ಲ ಅವ್ರ ಜೀವನದಲ್ಲಿ ಕರುಣಿಸಲಿ ಅಂತ ಹೇಳಿ ಈ ಫೋಟೋಸ್ಗಳನ್ನ ಕಳಿಸಿದ್ದಾರೆ. ಅವರಿಗೆ ಬರ್ಡೇ ಸೆಲೆಬ್ರೇಟ್ ಮಾಡಿ ನಮ್ಮ ಕಡೆಯಿಂದನೂ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆಯೇ ಇಲ್ಲೊಬ್ರಿದ್ದಾರೆ ದರ್ಶನ್ ಅವರ ಅಭಿಮಾನಿಗಳು. ತುಂಬ ದಿನದಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ ವಿಡಿಯೋಸ್ಗಳಲ್ಲಿ. ಅವ್ರದ್ದು ಹುಟ್ಟಿದಬ್ಬವನ್ನು ದರ್ಶನ್ ಅವರು ಸೆಲೆಬ್ರೇಟ್ ಮಾಡಿದ್ದಾರೆ. ಜಸ್ಟ್ ಈಗ ಒಂದು ದಿನದ ಹಿಂದೆ ಏನೋ ಹೋಗಿ ರಾಕೇಶ್ ಪಾಪಣ್ಣ ಅಂತ ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ನಿಮಗೂ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಮಿಸ್ ಮಾಡಬೇಡಿ ಆಯಿತಾ. ಇವತ್ತು ಒರೈನ್ ಮಾಲಲ್ಲಿ ನಿಮಗೆಲ್ಲರಿಗೂ welcome ಮಾಡಿದ್ದಾರೆ. ಸಂಜೆ 6:30ಗೆ ದರ್ಶನ್ ಅವರು ಕಾಟೇರ ಸಕ್ಸಸ್ನ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. Thank you, love you, bye, take care.